ನೋಡಿ, ಇದು ಇರೋದ್ರಲ್ಲಿ ಸುಪೀರಿಯರ್ ಕ್ವಾಲಿಟಿ, ಅಂದ್ರೆ ನಂಬರ್ ಒನ್ ಕ್ವಾಲಿಟಿ ಇರ್ತಕ್ಕಂಥ ಏನು ಸ್ಮಾರ್ಟ್ ಲಾಕ್ ಇದೆ, ಅದ್ರದ್ದು ಬೆಲೆ ಬಂದು ಹನ್ನೊಂದು ಸಾವಿರದ ಏಳ್ನೂರ ನಲವತ್ತ ನಾಲ್ಕು ರೂಪಾಯಿ.
ಆ ಕಡೆ
ಆದ್ರೆ ಇದು ವಿಧಾನಸಭಾ ಅಧ್ಯಕ್ಷರ ಕಚೇರಿಯಿಂದ ಇದಕ್ಕೆ ಬಿಲ್ ಮಾಡಿರ್ತಕ್ಕಂಥದ್ದು ನಲವತ್ತ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ. ಅಂದ್ರೆ ಒಂದು ಲಾಕಿನ ಮೇಲೆ ಇರ್ತಕ್ಕಂಥ ಡಿಫ್ರೆನ್ಸ್ ಅಮೌಂಟು ಮೂವತ್ತೇಳು ಸಾವಿರದ ಐನೂರ ಐವತ್ತಾರು ರೂಪಾಯಿ. ಅಂದ್ರೆ ಒಂದು ಲಾಕಿನ ಮೇಲೆ ಮೂವತ್ತ ಏಳುವರೆ ಸಾವಿರ ರೂಪಾಯಿ ಹೆಚ್ಚಿಗೆ ಬಿಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಇನ್ನೂರ ಇಪ್ಪತ್ನಾಲ್ಕು ಲಾಕರ್ಗಳಿಗೆ ಅಲ್ಲಿಗೆ ಎಷ್ಟು ಅನಾವಶ್ಯಕವಾಗಿ ಬಿಲ್ಲನ್ನ ಮಾಡಿ ಇದ್ರ ಒಂದು ರೀತಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ನೀವುಗಳು ಊಹೆ ಮಾಡ್ಕೊಬೇಕು. ನಾನೀಗ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ಇದು ತುಂಬಾ ಸುಪೀರಿಯರ್, ಅಂದ್ರೆ ಇರೋದ್ರಲ್ಲಿ ತುಂಬಾ ಸುಪೀರಿಯರ್ ಇರ್ತಕ್ಕಂಥ ಲಾಕು. ಏನಿದ್ರ ಇದ್ರದ್ದು ಮ್ಯಾಕ್ಸಿಮಮ್ ಏನೇ ಮಾಡಿದ್ರು ಕೂಡ ನಾವು ಗೂಗಲ್ ಚೆಕ್ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಹನ್ನೊಂದುವರೆ ಸಾವಿರ ಅಥವಾ ಇನ್ನೂ ಏನೇ ಅದಕ್ಕಿಂತ ಸುಪೀರಿಯರ್ ಆದ್ರೂ ಕೂಡ ಒಂದು ಹನ್ನೆರಡುವರೆ ಸಾವಿರ ಅಥವಾ ಮ್ಯಾಕ್ಸಿಮಮ್ ಹೋದ್ರು ಒಂದು ಹದಿನೈದು ಸಾವಿರದ ಒಳಗಡೆ ಇದ್ರದ್ದು ಬೆಲೆ ಇರ್ತಕ್ಕಂಥದ್ದು. ಆದ್ರೆ ಇವರು ಮಾತ್ರ ಮಾಡಿರ್ತಕ್ಕಂಥದ್ದು ನಲವತ್ತೊಂಬತ್ತು ಸಾವಿರದ ಮುನ್ನೂರು. ಎಲ್ಲಿಂದ ತಂದ್ರು, ಯಾವ ರೀತಿ ತಂದ್ರು ನಮಗೆ ಗೊತ್ತಿಲ್ಲ. ಆದ್ರೆ ಇದನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಟೆಂಡರ್ಗೆ ಒಂದು ಪ್ರೋಸೆಸ್ ಇದೆ. ಅಲ್ಲೂ ಕೂಡ ಟೆಂಡರ್ ಪ್ರೋಸೆಸ್ ಅಲ್ಲೂ ಕೂಡ ಇವರು ಟೆಂಡರ್ಗೆ ಯಾವ ರೀತಿ ಪ್ರೋಸೆಸ್ಗಳಾಗಬೇಕು ಆ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಮಾಡಿಲ್ಲ.